Hello friends, welcome to our channel. ನೋಡ್ರಿ, ನಾನಿವತ್ತು ತುಳಸಿ ಪೂಜೆಗೆ ಹೊರಟಿದ್ದೀನಿ. ಈ ತುಳಸಿ ಪೂಜೆಯ ಲಾಗ್ ಮೊನ್ನೆ ಹಾಕಬೇಕಿತ್ತು, ಯಾಕಂದ್ರೆ ತುಳಸಿ ಮದುವೆ ಮೊನ್ನೆನೇ ಇತ್ತು.
ಅಪ್ಲೋಡ್ ಮಾಡೋದು
ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಕ್ಷಮೆ ಇರಲಿ. ನೋಡ್ರಿ, ಇಲ್ಲಿ ಪಕ್ಕದ ಮನೆಯಾಗ ತುಳಸಿ ಪೂಜೆನ ಮಾಡಿದ್ರು, ಗ್ರ್ಯಾಂಡಾಗ ಚೆನ್ನಾಗಿ ಮಾಡಿದ್ರು ಅವರು. ಉಡಿ ತುಂಬಿಸ್ಕೊಬರ್ರಿ, ತುಳಸಿ ಮದುವೆ ಐತಿ ಇವತ್ತ ಅಂದ್ರೆ. ಹಾಗಾಗಿ ಅವತ್ತು ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ನಾನು ಇನ್ನೊಂದು ಮನೆಗೆ ಹೋಗ್ಬೇಕಿತ್ತು. ಹಂಗಾಗಿ ನಾನು ಫಸ್ಟ್ ತುಂಬ್ತೀನಿ, ಇಲ್ಲಿ ಮುಗಿಸ್ಕೊಂಡು ಹೋಗ್ರಿ ಅಂದರು. ಹಂಗಾಗಿ ಅವ್ರ ಮನೆಗೆ ಹೋದೆ ನೋಡ್ರಿ. ಅವರು ತುಳಸಿ ಮದುವೆ ಮಾಡಿ, ಮಂಗಳಾರತಿ ಮಾಡಿ, ಹಾಡಾಡಿ ಮಂಗಳಾರತಿ ಮಾಡಿ ಎಲ್ಲ ಕಾರ್ಯಕ್ರಮವನ್ನು ಮುಗಿಸಿ ಕೊನೆಯಲ್ಲಿ ನನಗೆ ಉಡಿನ ತುಂಬಿದರು. ಆದ್ರೆ ಅವರು ಒಂದು ಮದುವೆ ಮಾಡಿ, ತುಳಸಿ ಮದುವೆ ಮಾಡೀವಿ, ಹಂಗೆ ಉಡಿ ತುಂಬಲ್ಲ ನಾವು ಅಂತೇಳಿ ಒಂದು ಹಿತ್ತಾಳೆ ಪ್ಲೇಟನ್ನು ನನಗೆ ಉಡಿ ತುಂಬಿದ್ರು ನೋಡ್ರಿ. ಭಾಳ ಚಂದ ಇತ್ತು ಅದು ಎಲೆ ಮೋಟದ್ದು ಹಿತ್ತಾಳೆ ಪ್ಲೇಟ್. ನಿಮ್ಗೆ ಆಮೇಲೆ ನಾನು ತೋರಿಸ್ತೀನಿ. ಈಗ ಉಡಿ ತುಂಬಿಸ್ಕೊಂಡು ಇಲ್ಲೈತೆ ನೋಡ್ರಿ, ಬಂದೆ ಮನೆಗೆ. ಎಷ್ಟು ಚಂದ ಐತೆ ನೋಡ್ರಿ ಅದು, ಎಲೆ ಶೇಪ್ ಐತಿ, ಭಾಳ ಚಂದ ಐತಿ. ಹಂಗೆ ಅವರು ಏನಾದರೂ ಒಂದೊಂದು ತುಂಬ್ತಿರ್ತಾರೆ. ಮೊದಲು ಒಂದು ರೌಂಡ್ ಒಂದು ಪ್ಲೇಟ್ ಹಿತ್ತಾಳೆದು ದೇವ್ರಿಟ್ಟೀನಿ, ಅದನ್ನು ತುಂಬಿದ್ರು. ಈಗ ನೆಕ್ಸ್ಟ್ ಇದನ್ನು ತುಂಬಿದ್ರು. ಮತ್ತು ನೆಕ್ಸ್ಟ್ ನಾನು ಬೇರೆ ಮನೆಗೆ ಬಂದು ನೋಡ್ರಿ. ನಮಗೆ ಆತ್ಮೀಯರಿದ್ದರು, ಫ್ರೆಂಡ್ ಅನ್ಬೋದು, ಅವ್ರ ಮನೆಗೆ ಬಂದೆ. ಅವರು ಕರೆದಿದ್ರು, ಫೋನ್ ಮಾಡಿವ್ರಿ ಅವರು, ತುಳಸಿ ಮದುವೆ ಐತಿ ಬರ್ರಿ, ಉಡಿ ತುಂಬಿಸ್ಕೊಂಡು ಬರ್ರಿ ಅಂದರು. ಹಂಗಾಗಿ ಅಲ್ಲಿಗೆ ಹೋದ್ ನೋಡ್ರಿ. ಅಲ್ಲಿಗೆ ಹೋಗಿ ಅವರೆಲ್ಲ ಡೆಕೋರೇಷನ್ ಮಾಡಿ, ಹಾಡಾಡಿ, ಆರತಿ ಮಾಡಿ ತುಳಸಿ ಮದುವೆನ ಮಾಡಿದರು. ಈಗ ಬಂದವ್ರಿಗೆಲ್ಲರಿಗೂ ಉಡಿ ತುಂಬಿ ಆರತಿ ಮಾಡಿ ಕಳಿಸ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹೋದೆ. ಇವ್ರ ಮನೆಗೆ ಸ್ವಲ್ಪ ಅವ್ರದ್ದು ಸ್ವಲ್ಪ ಪೂಜೆ ಲೇಟ್ ಆಯ್ತು. ಹಾಗಾಗಿ ಅವ್ರ ಮನೆಗೂ ನಾನು ಲೇಟಾಗಿ ಹೋದೆ. ಈಗ ನೋಡ್ರಿ, ನನಗೂ ಸಹಿತ ಅವರು ಕುಂಕುಮ ಹಚ್ಚಿ ಉಡಿ ತುಂಬಿ ಆರತಿ ಮಾಡಿದರು. ಮತ್ತು ಈಗ ನೋಡ್ರಿ, ನಾನು ಕೂಡ ತುಳಸಮ್ಮಗ ಆರತಿನ ಮಾಡಿದೆ. ಈಗ ನೆಕ್ಸ್ಟ್ ಅವರು ಸಹಿತ ಆರತಿ ಮಾಡಕ್ಕೆ ಬಂದ್ರು ನೋಡ್ರಿ.
ಮತ್ತು ನೆಕ್ಸ್ಟು ನಾವು ಫೋಟೋ ಗೀಟೋ ತೆಗೆಸ್ಕೊಂಡು ಒಂದಿಷ್ಟು ಹಂಗೆ ಮೆಮ್ರಿ ಇರಲಿ ಅಂತೇಳಿ. ಅಲ್ಲಿ ನಮ್ಮೂರಲ್ಲಿ ಸಾಕಷ್ಟು ಜನ ತುಳಸಿ ಪೂಜೆನೂ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ನೆಕ್ಸ್ಟು ಬೇರೆ ಅವ್ರ ಮನೆಗೆ ಹೋದ್ವಿ ನೋಡ್ರಿ. ಉಡಿ ತುಂಬ್ತೀವಿ ಬರ್ರಿ ಅಂತ ಅವರು ಕರೆದು ಹೋಗಿದ್ರು ಟೀಚರ್. ಹಾಗಾಗಿ ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಗೂ ಹೋಗಿ ಉಡಿ ತುಂಬಿಸ್ಕೊಂಡು ಬಂದು ಮತ್ತು ನೆಕ್ಸ್ಟ್ ಇನ್ನೊಬ್ಬರು ಅಲ್ಲೇ ದಾರ್ಯಾಗ ಇನ್ನೊಬ್ರು ಇದ್ದರು, ಬರ್ರಿ ಅಂತಂದು ಅವರು ಕರೆದ್ರು. ಮತ್ತು ಅವರು ಮನೆಯಲ್ಲಿ ಉಡಿ ತುಂಬಿಸ್ಕೊಂಡು ಕೊನೆಗೆ ಮನೆಗೆ ಬಂದು ನೋಡ್ರಿ. ಎಲ್ಲ ಕಾರ್ಯಕ್ರಮ ಮುಗೀತು, ತುಳಸಮ್ಮನ ಪೂಜೆ ಮದುವೆ ಎಲ್ಲ ಮುಗೀತು. ಬಂದು ಮನೆಗೆ ತಲುಪಿದ್ ನೋಡ್ರಿ ನಾನು.